ಅಧ್ಯಕ್ಷರೇ,
ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ, ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ,
ಏನ್ ಬಿಡ್ತಾನೆ ಇಲ್ಲಲ್ಲ ಇದು. ಅಯ್ಯೋ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ನನಗೆ ಹೇಳಿದಾರೆ, ನನಗ್ ಮಾತಾಡಕ್ ಹೇಳಿದಾರೆ, ನನಗ್ ಮಾತಾಡಕ್ ಹೇಳಿದಾರೆ ಅವರು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ ಮಾತಾಡಿ. ಈಗ ತಮ್ಮ ಮಾತಾಡಿ. ಉಳ್ಳಾಲ
ಏನಿಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ಉಳ್ಳಾಳ
ದಯಮಾಡಿ ಮಲೆನಾಡಲ್ಲಿ
ಏನಿಲ್ಲ, ಏನಿಲ್ಲ, ಉಳ್ಳಾಳಕ್ಕೂ
ಯಾವ್ದೋ ಹುಚ್ಚಿ ಸವಾಸ ಇದು.
ಏನಿಲ್ಲ.
ಇಲ್ಲ,
ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವ್ರು ತಮ್ಮ ಮಾತಾಡ್ಲಿ. ಸುಮ್ಮ ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ.
ಸನ್ಮಾನ್ಯ
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ರಸ್ತೆಗಳೆಲ್ಲ ಕುಸ್ತಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ,
ಇವತ್ತು ಏನ್ ಇವತ್ತು ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ ಐದು ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ, ಐದು ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರಾರೆ,
ಉಳ್ಳಾಳದಲ್ಲಿ ಕಡಲ ಕೊರತೆ ಹಾಕಿದೆ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ನೀರನ್ನ ಕೊಡುವಂತ ಐದು ಜಿಲ್ಲೆ ಐದು ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಎಲ್ಲ ಚರ್ಚೆ
ಆಗಿದೆ.
ಇಲ್ಲಿ
ಮಾಡಿ.
ಮಲೆನಾಡಲ್ಲಿ ಮನೆಗಳು ಕುಸ್ತಿದೆ, ರಸ್ತೆಗಳು ಕುಸ್ತಿದೆ.
ಇಲ್ಲಿ ಆರಾಮಾಗಿ ನೂರ ಎಂಬತ್ತೇಳು ಕೋಟಿ ಕಟ ಕಟ್ಟಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ ಡಿ ಸಿ ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮನೂ ಸಹ ನಮ್ಮ ಉಸ್ತುವಾರಿ ಸಚಿವರು ತೆಗೆದುಕೊಂಡಿದ್ದಾರೆ ಜಾರ್ಜ್ ಸಾಹೇಬರು.
ಕಟ ಕಟ್ಟಂತ ನೂರ ಎಂಬತ್ತೇಳು ಕೋಟಿ ತೆಲಂಗಾಣಕ್ಕೆ ಹೋಗಕ್ಕೆ ಸರ್ಕಾರ.
ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಚಿಕ್ಕ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.